ದೋಸ್ತಿಗೆ ರೇವಣ್ಣನೇ ಕಂಟಕ, ರೇವಣ್ಣನ ಕಿತಾಪತಿಗೆ ಕೈ ಶಾಸಕರು ದಂಗೆ. ಬತ್ತಿ ರೇವಣ್ಣ, ಮಾಂತ್ರಿಕ ರೇವಣ್ಣ, ಸೂಪರ್ ಸಿಎಂ ರೇವಣ್ಣ. ನಟ ಭಯಂಕರನ ಕ್ವಾಟ್ಲೆಗೆ ಬೇಸತ್ತಿದ್ರ ಅತೃಪ್ತರು. ದೊಡ್ಡ ಗೌಡ್ರಿಗೆ ಟೆನ್ಷನ್ ಕೊಟ್ರ ಮರಿಗೌಡ್ರು. ತಮ್ಮನ ಕುರ್ಚಿಗೆ ಕಂಟಕ ತಂದು ಬಿಟ್ರ ಬಿಗ್ ಬ್ರದರ್. ಇದೆ ಈ ಕ್ಷಣದ ಸ್ಪೆಷಲ್ ನಟ ಭಯಂಕರ ರೇವಣ್ಣ. ನಾನು ಚೈತ್ರ ರಾಜ್.
ರಾಜೀನಾಮೆಯನ್ನ ವಾಪಸ್ ಪಡಿತಕ್ಕಂಥದ್ದು ಇಲ್ಲ. ನಾವಿಲ್ಲಿರ್ತಕ್ಕಂಥ 12 ಜನ ಶಾಸಕರು ರಾಜೀನಾಮೆಯನ್ನ ವಾಪಸ್ ಪಡಿತಕ್ಕಂಥದ್ದು ಇಲ್ಲ.
ಇದರಲ್ಲಿ ಯಾವುದೇ ರೀತಿಯ ಗುಂಪುಗಾರಿಕೆಯೂ ಇಲ್ಲ, ಗುಂಪುಗಳು ಇಲ್ಲ. ರಾಜೀನಾಮೆ ಕೊಟ್ಟಂತ ನಾವೆಲ್ಲ ಶಾಸಕರು ಒಗ್ಗಟ್ಟಾಗಿ ಇದ್ದೇವೆ.
ಅಬ್ಬಬ್ಬಬ್ಬಬ್ಬ, ಸರ್ಕಾರದಲ್ಲಿ ಏನ್ ಡ್ರಾಮಾ ಏನ್ ಡ್ರಾಮಾ ಅಂತೀರ? ಒಬ್ಬರ ಮೇಲೆ ಒಬ್ರು ಎಗರಿ ಬೀಳೋದೇನು ಅಂತೀರ, ಕತ್ತಿ ಮಸಿಯೋದೇನು ಅಂತೀರ? Mumbai to Bengaluru, Bengaluru to Mumbai, ಅತೃಪ್ತ ಶಾಸಕರು ದಡ ದಡ ಅಂತ ಓಡೋದೇ ಓಡೋದು. ಕಳೆದ ಒಂದು ವಾರದಿಂದ ರಾಜ್ಯ ರಾಜಕೀಯ ಧಗ ಧಗ ಅಂತ ಹೊತ್ತಿ ಉರಿತಿದೆ. ಈ ಕಡೆ ಸರ್ಕಾರನ ಉರುಳಿಸೇ ಬಿಡ್ತೀವಿ ಅಂತ ಬಿಜೆಪಿ ನಾಯಕರು ತೊಡೆ ತಟ್ಟಿ ನಿಂತಿದ್ರೆ, ಇನ್ನೊಂದು ಕಡೆ ಸರ್ಕಾರ ಬೀಳೋಕೆ ಬಿಡೋದೇ ಇಲ್ಲ ಅಂತ ದೋಸ್ತಿಗಳು ಸರ್ಕಸ್ ಮೇಲೆ ಸರ್ಕಸ್ ಮಾಡ್ತಾನೆ ಇದ್ದಾರೆ. ಹಾಗಾದ್ರೆ ಇಷ್ಟೆಲ್ಲ ಹೈಡ್ರಾಮಾದ ಹಿಂದಿರೋರು ಯಾರು? ದೋಸ್ತಿಗಳಿಗೆ ಕಂಟಕ ಆಗಿರೋರು ಯಾರು? ಆಬ್ವಿಯಸ್ಲಿ ಬಿಜೆಪಿಯವರಲ್ವಾ ಅಂತ ನೀವು ಅಂದ್ಕೊಂಡಿರ್ತೀರಾ ಅಲ್ವಾ? ಹಾಗೇನಾದ್ರೂ ನೀವು ಅಂದ್ಕೊಂಡ್ರೆ ನಿಮ್ಮ ಊಹೆ ತಪ್ಪು. ದೋಸ್ತಿಗಳಿಗೆ ದೊಡ್ಡ ತಲೆನೋವಾಗಿರೋದು ಬಿಜೆಪಿನೂ ಅಲ್ಲ, ಅತೃಪ್ತ ಶಾಸಕರೂ ಅಲ್ಲ. That is super CM Batti Revanna alias ಮಾಂತ್ರಿಕ ರೇವಣ್ಣ. ಅಲಲಲಲಲಲ, ನೋಡಿದ್ರಲ್ಲ ರೇವಣ್ಣನ ಖದರು ಪವರು, ತಮ್ಮನ ಸರ್ಕಾರದಲ್ಲಿ ಅಣ್ಣಂದೇ ದರ್ಬಾರು. ವೀಕ್ಷಕರೇ, ರೇವಣ್ಣ ಅಂತಿಂಥ ಕಿಲಾಡಿ ಅಲ್ಲ ಕಣ್ರಿ, ಅವರು ಜಗತ್ ಕಿಲಾಡಿ, ಸಾಮಾನ್ಯ ನಟ ಅಲ್ವೇ ಅಲ್ಲ, ಅವರು ನಟ ಭಯಂಕರ. ರೇವಣ್ಣ ಕುಂತ್ರೂ ಸುದ್ದಿ, ನಿಂತ್ರೂ ಸುದ್ದಿ. ಅದ್ರಲ್ಲೂ ರೇವಣ್ಣ ನಿಂಬೆ ಹಣ್ಣು ಇಟ್ಕೊಂಡು ಬಂದ್ರು ಅಂದ್ರೆ ಅಲ್ಲಿ ಯಾರಿಗೋ ಏನೋ ಗ್ರಹಚಾರ ಕಾದಿದೆ ಅಂತಾನೆ ಅರ್ಥ. ದೋಸ್ತಿಗೆ ರೇವಣ್ಣನೇ ಕಂಟಕಾನ, ರೇವಣ್ಣನ ಕಿತಾಪತಿಗೆ ಕೈ ಶಾಸಕರು ದಂಗೆ. ಬತ್ತಿ ರೇವಣ್ಣ, ಮಾಂತ್ರಿಕ ರೇವಣ್ಣ, ಸೂಪರ್ ಸಿಎಂ ರೇವಣ್ಣ. ಇವತ್ತು ದೋಸ್ತಿ ಸರ್ಕಾರ ವಿಲವಿಲ ಅಂತ ಒದ್ದಾಡ್ತಿದೆ. ದಳಪತಿಗಳು ಕೈ ನಾಯಕರು ಒಬ್ಬರನ್ನೊಬ್ಬರು ಕಂಡ್ರೆ ಉರಿದುರಿದು ಬೀಳುತ್ತಿದ್ದಾರೆ. ದೋಸ್ತಿ ಸರ್ಕಾರ ಈ ರೀತಿ ಅತಂತ್ರ ಆಗೋದಕ್ಕೆ ಮೈತ್ರಿ ನಾಯಕರು ನಖಶಿಖಾಂತ ಉರ್ಕೊಳ್ಳೋಕೆ ಕಾರಣ ಅಂದ್ರೆ ಅದು ರೆಬೆಲ್ ಶಾಸಕರು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರನೆ. ಆದ್ರೆ ಎಂಎಲ್ಎಗಳು ಈ ರೀತಿ ಸರ್ಕಾರದ ವಿರುದ್ಧ ಸೆಡ್ಡು ಹೊಡೆದಿರೋದ್ರ ಹಿಂದೆ ರೇವಣ್ಣನ ಕೈವಾಡವಿದೆ ಅಂತಾನೆ ಹೇಳಲಾಗ್ತಿದೆ. ಅತೃಪ್ತರ ಪಾಲಿನ ವಿಲನ್ ಅಂದ್ರೆ that is super CM Revanna.
ಈ ಮೈತ್ರಿ ಸರ್ಕಾರದ ಆಡಳಿತ ಕುಮಾರಸ್ವಾಮಿ ಇದೆ. ಕುಮಾರಸ್ವಾಮಿ ಮಾಡಿರೋ ಅಣ್ಣ ತಮ್ಮಂದ್ರು ಇಬ್ರು ಮಾಡಿರೋ ತಪ್ಪುಗಳಿಂದ ಇಷ್ಟೊಂದು ಅನಾಹುತ ಆಯ್ತು ಅಷ್ಟೇ. ಕಾಂಗ್ರೆಸ್ ಇಷ್ಟೊಂದು ಡ್ಯಾಮೇಜ್ ಆಗಕ್ಕೆ ಅವ್ರ ಕಾರಣ, ಕಾಂಗ್ರೆಸ್ ನಿಮ್ಮ ಲೀಡರ್ ನೀವು ಕಾರಣ ಅಲ್ಲ. ನಾನು ಹತ್ತಾರು ಬಾರಿ ನಿಮ್ಮ ಕಚೇರಿಗೆ ಬಂದಲ್ಲ ಸರ್, ಏನಾದ್ರು ನಮ್ಮ ಇಲಾಖೆ ವರ್ಗಾವಣೆಗಳು ಮಾಡಿದ್ರೆ ನನ್ನೊಂದು ಮಾತು ಕೇಳಿದ್ದೀರಾ? ನಾನೊಬ್ಬ ಮಂತ್ರಿಯಾಗಿ ಏನಕ್ಕೆ ಮಾಡಿದ್ರ ನನ್ನ ಮಂತ್ರಿ ನೀವು? ನನ್ನ ಮಂತ್ರಿ ನನ್ನ ಇಲಾಖೆದು ನೀವು ಆಡಳಿತ ಮಾಡೋದ, ನೀನು ನಿನ್ನ ತಮ್ಮ. ನನಗೇನಾದ್ರೂ ಸ್ವಾತಂತ್ರ್ಯ ಇದೆಯಾ ಕೆಲಸ ಮಾಡ್ಲಿಕ್ಕೆ?
ದೊಡ್ಡ ಗೌಡ್ರಿಗೆ ಟೆನ್ಷನ್ ಕೊಟ್ರ ಮರಿಗೌಡ್ರು, ತಮ್ಮನ ಕುರ್ಚಿಗೆ ಕಂಟಕ ತಂದು ಬಿಟ್ರ ಬಿಗ್ ಬ್ರದರು. ನಟ ಭಯಂಕರನ ಕ್ವಾಟ್ಲೆಗೆ ಬೇಸತ್ತಿದ್ರ ಅತೃಪ್ತರು. ಅಷ್ಟಕ್ಕೂ ಅತೃಪ್ತ ಶಾಸಕರು ಸರ್ಕಾರದ ವಿರುದ್ಧ ಸಿಡಿದಿರೋದ್ಯಾಕೆ? ರೇವಣ್ಣ ಮಾಡಿದ ಆ ಕಿತಾಪತಿ ಆದ್ರೂ ಏನು? ನಿಂಬೆಹಣ್ಣು ರೇವಣ್ಣ ಮಾಡಿರೋ ಮಸಲತ್ತಿಗೆ ರೆಬೆಲ್ಗಳು ಬೇಸತ್ತು ಹೋದ್ರ ಸರ್ಕಾರದ ಬುಡವನ್ನೇ ಅಲ್ಲಾಡಿಸಿ ಬಿಟ್ರ ಮಾಂತ್ರಿಕ ರೇವಣ್ಣ. ತಮ್ಮನ ಕುರ್ಚಿಗೆ ಕಂಟಕ ತಂದು ಬಿಟ್ರ ಬಿಗ್ ಬ್ರದರ್ ರೇವಣ್ಣ. ದೊಡ್ಡ ಗೌಡ್ರಿಗೂ ಟೆನ್ಷನ್ ಕೊಟ್ಟು ಬಿಟ್ರ ಮರಿಗೌಡ್ರು. ಯಾವಾಗ್ಲೂ ನಿಂಬೆ ಹಣ್ಣಿಂದ ಸರ್ಕಾರ ಉಳಿಸ್ತೀನಿ, ಮುಹೂರ್ತ ಇಟ್ಟಿದ್ದೀನಿ, ನಾನಿಟ್ಟ ಮುಹೂರ್ತಕ್ಕೆ ಏನಾಗಬೇಕೋ ಅದಾಗೇ ಆಗುತ್ತೆ ಅಂತ ಬಾಯ್ ಬಡ್ಕೊಳ್ತಿದ್ದ ನಿಂಬೆಹಣ್ಣು ರೇವಣ್ಣ ಈ ಸಾರಿ ಫೇಲ್ ಆಗಿದ್ದೆಲ್ಲಿ? ಈ ಬಾರಿ ಮಾಂತ್ರಿಕ ರೇವಣ್ಣಂಗೆ ನಿಂಬೆಹಣ್ಣು ಕೈ ಕೊಟ್ಟು ಬಿಡ್ತಾ. ಅಸಲಿಗೆ ಏನಿದು ನಟ ಭಯಂಕರ ರೇವಣ್ಣನ ಕಹಾನಿ ಅನ್ನೋದನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀವಿ. ಇವತ್ತು ದೋಸ್ತಿ ಸರ್ಕಾರದ ವಿರುದ್ಧ ಡಜನ್ ಗಟ್ಟಲೆ ಅತೃಪ್ತ ಶಾಸಕರು ತೊಡೆ ತಟ್ಟಿ ನಿಂತಿದ್ದಾರೆ. ಸಿದ್ದು, ಕುಮಾರಣ್ಣ, ಕನಕಪುರದ ಬಂಡೆ ಡಿಕೆಶಿ ಘಟಾನುಘಟಿ ನಾಯಕರುಗಳೇ ಅತೃಪ್ತರ ಮನವೊಲಿಸೋಕೆ ಹೋದ್ರು. ಅತೃಪ್ತರು ಮಾತ್ರ ಕ್ಯಾರೇ ಅಂತಿಲ್ಲ. ನಾವು ಅನರ್ಹರಾದ್ರೂ ಪರವಾಗಿಲ್ಲ, ಸರ್ಕಾರ ಉರುಳಿಸೇ ಉರುಳಿಸ್ತೀವಿ ಅಂತ ದೃಢ ನಿರ್ಧಾರ ತಗೊಂಡಿದ್ದಾರೆ. ಅಷ್ಟಕ್ಕೂ ಕೈ ನಾಯಕರು ಸರ್ಕಾರದ ವಿರುದ್ಧ ದಂಗೆ ಏಳೋದ್ರ ಹಿಂದಿರೋ ಅಸಲಿ ಕಾರಣ ಅಂದ್ರೆ ಅದು ರೇವಣ್ಣನೇ ಅಂತ ಹೇಳಲಾಗ್ತಿದೆ. ರೇವಣ್ಣ ಕೊಟ್ಟಿರೋ ಕ್ವಾಟ್ಲೆಗೆ ಬೇಸತ್ತ ಅತೃಪ್ತರು ಮೈತ್ರಿ ಸರ್ಕಾರಕ್ಕೆ ಗುಡ್ ಬೈ ಹೇಳಿದ್ದಾರೆ. ಕುಮಾರಣ್ಣ ಸಿಎಂ ಆಗಿದ್ರು ಸರ್ಕಾರದ ಸೂಪರ್ ಸಿಎಂ ರೀತಿ ಎಲ್ಲಾ ಕಡೆ ರೇವಣ್ಣ ಕೈಯಾಡಿಸ್ತಿದ್ರು ಅನ್ನೋ ಆರೋಪ ಅವರ ಮೇಲೆ ಮೊದಲಿಂದಾನೂ ಇತ್ತು. ರೇವಣ್ಣನ ಅದೊಂದೇ ಒಂದು ಡೋಸ್ಗೆ ಬೇಸತ್ತ ಅತೃಪ್ತ ಶಾಸಕರು ಮೈತ್ರಿ ಸರ್ಕಾರದ ಸಹವಾಸನೇ ಬೇಡ ಅಂತ ಸರ್ಕಾರದಿಂದ ಕಾಲ್ಕಿತ್ತಿದ್ದಾರೆ. ಇವೆಲ್ಲದರ ಬಗ್ಗೆ ಹೇಳೋಕ್ಕೂ ಮುಂಚೆ ನಾವು ಒಂದು ವಿಚಾರನ ಇಲ್ಲಿ ಪ್ರಸ್ತಾಪ ಮಾಡಲೇಬೇಕು. That is ರೇವಣ್ಣನ ನಿಂಬೆ ಹಣ್ಣಿನ ಪವರ್ ಬಗ್ಗೆ.
ಹೇಳಿ ಬ್ರದರ್, ಯಾರು ಈ ಕಳ್ಳರವ್ರಲ್ರಿ ಇವರು, ಅವ್ರನ್ನೆಲ್ಲ ಎದುರಿಸ್ಬೇಕಾದ್ರೆ ಎಲ್ಲ ಇರ್ಲೇಬೇಕಾಗ್ತದೆ. ಯಾ ಮತ್ತೆ ಎಫೆಕ್ಟ್ ಆಗಿದವ್ರು ಯಾಕೆ ಹೊಡೆದಾಡ್ತೇವೆ? ಮತ್ತೆ ಅದ್ಯಾಕೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಕು? ನಾನೇ ನಿಂಬೆಹಣ್ಣು ಎಲ್ಲೂ ಇಟ್ಕೊಳಕ್ ಹೋಗಿಲ್ಲ.
ರೇವಣ್ಣ ಕೈ ಬರೋ ನಿಂಬೆಹಣ್ಣು ಹಿಡಿದು ಹಿಡಿದು ಈ ಕೊನೆಗೆ ದೇವೇಗೌಡರು ಬಲಿಪಶು ಆದ್ರ ಪಾಪ. ಎಂತ ದುರಂತ ಅಂದ್ರೆ ಈ ದೇವೇಗೌಡರನ್ನ, ಮಾಜಿ ಪ್ರಧಾನಮಂತ್ರಿಗಳನ್ನ ಅವ ರೇವಣ್ಣನ ಧರ್ಮಪತ್ನಿ ಅವ್ರ ಮಗ ಈ ನಿಂಬೆಹಣ್ಣು ಹಿಡಿದು ರೇವಣ್ಣ ಪಾಪ ದೇವೇಗೌಡರನ್ನ ಆಸೆಯಿಂದ ಓಡಿಸಿದ್ರು.
ಸರ್ಕಾರದ ಅಸ್ತಿತ್ವನ ನಾನು ಹೇಳಕ್ಕಾಗಲ್ಲ. ರೇವಣ್ಣವರ ನಿಂಬೆಹಣ್ಣು ಐತಲ್ಲ, ನಿಂಬೆಹಣ್ಣು ಹೇಳ್ಬೇಕಾಗ್ತದೆ, ನಾವ್ ಹೇಳಕ್ಕಾಗಲ್ಲ. ಅದಕ್ಕೆ ನಾನು ಏನೇ ಕೇಳ್ಬೇಕಾದ್ರೂ ರೇವಣ್ಣವ್ರನ್ನ ನಿಂಬೆಕಾಯಿನ ಕೇಳ್ಬಿಟ್ಟು ಆಮೇಲೆ ನಾನು ಹೇಳ್ತೀನಿ.
ನಿಂಬೆಹಣ್ಣು ಇಟ್ಕೊಂಡು ಓಡ್ತೀನ, ಆ ನಿಂಬೆಹಣ್ಣು ಕೆಟ್ಟು ಹೋಗ್ಬಿಟ್ಟು ಅವ್ರು ಅವ್ರ ತಂದೆ ಕೆಲಸ ಏನಕ್ಕಿಲ್ಲ ಪಾಪ. ಆ ಮಮ್ಮನಿಗೋಸ್ಕರ ದೇವೇಗೌಡರು ಬಲಿಪಶು ಆದ್ರು. ಆ ರೇವಣ್ಣನ ನಿಂಬೆಹಣ್ಣು ದೇವೇಗೌಡರನ್ನೇ ಬಲಿ ತಗೊಂಡ್ಬಿಡ್ತು ಪಾಪ.
ನಿಂಬೆಹಣ್ಣು ಇದನ್ನ ನಾವು ದೇವಸ್ಥಾನದಲ್ಲಿ ನೋಡಿರ್ತೀವಿ, ಅದು ಬಿಟ್ರೆ ಮಾಟ ಮಂತ್ರ ಮಾಡೋ ಜಾಗದಲ್ಲಿ ನೋಡಿರ್ತೀವಿ, ಅದು ಬಿಟ್ರೆ ಹೆಚ್ಚು ಕಡಿಮೆ ರಾಜಕಾರಣದಲ್ಲಿ ನೋಡಿರ್ತೀವಿ. ಆದ್ರೆ ರಾಜಕಾರಣಿಗಳು ನಿಂಬೆಹಣ್ಣನ್ನ ಇಟ್ಕೊಂಡಿರೋದನ್ನ ನೀವು ನೋಡಿದ್ದೀರಾ? ಎಸ್, ರೇವಣ್ಣ ಇದ್ದಾರೆ ಅಂದ್ರೆ ಅಲ್ಲಿ ಇದ್ದೇ ಇರುತ್ತೆ ನಿಂಬೆಹಣ್ಣು. ಏನೋ ಅಪ್ಪ, ನಿಂಬೆಕಾಯನ್ನೇ ಸಿಂಬಲ್ ಆಗಿ ಕೊಡ್ತಾರೋ ಇಲ್ಲ ನಿಂಬೆ ಪವರ್ ಹೇಗೆ ವರ್ಕ್ ಆಗುತ್ತೋ ಅದನ್ನ ವಾಸ್ತು ತಜ್ಞ ರೇವಣ್ಣ ಅವರನ್ನೇ ಕೇಳಬೇಕು. ಇಷ್ಟಕ್ಕೂ ನಿಂಬೆಹಣ್ಣನ್ನ ಇಟ್ಕೊಂಡ್ರೆ ವಿಭಿನ್ನವಾದ ಶಕ್ತಿ ತಂದು ಬಿಡುತ್ತೆ. ನಿಂಬೆಹಣ್ಣನ್ನ ಇಟ್ಕೊಳ್ಳೋದ್ರಿಂದ ಎದುರಾಳಿಗಳ ಎದೆ ನಡುಗಿಸಬಹುದಾ? ಅರೆ, ಇಷ್ಟಕ್ಕೂ ನಿಂಬೆಹಣ್ಣಿನ ರಹಸ್ಯ ಏನು? ಈ ಬಗ್ಗೆ ನಿಂಬಣ್ಣ ಅಂತ ಹೆಸರು ಗಳಿಸಿರೋ ರೇವಣ್ಣ ಅವರನ್ನೇ ಕೇಳೋಣ ಬನ್ನಿ.
ಯಡಿಯೂರಪ್ಪನವ್ರಿಗೊಂದು ಕೊಡಿಸ್ತೀನಿ, ಅಶೋಕ್ರಿಗೊಂದು ಕೊಡಿಸ್ತೀನಿ, ಅವ್ರಿಗೂ ಯಾವ ಮಾಟ ಮಾಡಿ ತಡ್ತಂಗಿರ್ಲಿ ಅಂತ ಅವ್ರಿಗೂ ಹೇಳಿದ್ರೆ ಕೊಡ್ಸೋಣ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನಿಂಬಣ್ಣ ಅಲಿಯಾಸ್ ರೇವಣ್ಣ ಹೇಳಿದ ಮಾತನ್ನು. ರೇವಣ್ಣನ ನಿಂಬೆಹಣ್ಣು ಮಾಡಿದ ಕಮಾಲ್ ಒಂದೆರಡಲ್ಲ. ಇಲ್ಲಿವರೆಗೂ ಸರ್ಕಾರ ಸ್ವಲ್ಪ ಉಸಿರಾಡ್ತಿದೆ ಅಂದ್ರೆ ಅದಕ್ಕೆ ರೇವಣ್ಣನ ನಿಂಬೆಹಣ್ಣೇ ಕಾರಣ. ಏನು, ಸರ್ಕಾರ ಉಳಿಯೋಕೆ ರೇವಣ್ಣನ ನಿಂಬೆಹಣ್ಣು ಕಾರಣನ ಅಂತ ನಗ್ತಿದ್ದೀರಾ? ಇದು ದಿಟ್ಟವೇ. ಯಾಕಂದ್ರೆ ಈ ಹಿಂದೆ ಸರ್ಕಾರ ಉರುಳುತ್ತೆ ಅಂದಾಗ ಇದೇ ರೇವಣ್ಣನ ನಿಂಬೆಹಣ್ಣೇ ಸರ್ಕಾರನ ಬಚಾವ್ ಮಾಡಿತ್ತು. ಅದನ್ನ ತಿಳ್ಕೋಬೇಕು ಅಂದ್ರೆ ಅದಕ್ಕೆ ನೀವು ಸ್ವಲ್ಪ ಫ್ಲಾಶ್ ಬ್ಯಾಕ್ಗೆ ಹೋಗ್ಬೇಕು. ರೇವಣ್ಣನ ನಿಂಬೆಹಣ್ಣಿಗಿದೆಯಾ ಅಷ್ಟೊಂದು ಪವರ್? ನಿಂಬೆಹಣ್ಣಿನ ರೇವಣ್ಣನಿಂದಲೇ ಉಳಿದಿತ್ತ ಸರ್ಕಾರ. ರೇವಣ್ಣನ ನಿಂಬೆಹಣ್ಣಿದೆಯಲ್ಲ, ನಿಂಬೆಹಣ್ಣು ಅದು ಈಗ ವರ್ಲ್ಡ್ ಫೇಮಸ್ ಆಗ್ಬಿಟ್ಟಿದೆ. ಇದು ಸಾಮಾನ್ಯ ನಿಂಬೆಹಣ್ಣಲ್ಲ ವೀಕ್ಷಕರೇ. ರೇವಣ್ಣನ ಇದೇ ನಿಂಬೆಹಣ್ಣು ಈ ಹಿಂದೆ ಸರ್ಕಾರನ ಉಳಿಸಿತ್ತು. ಇದೇ ನಿಂಬೆಹಣ್ಣು ಯಾವುದೇ ತೊಂದರೆ ಇಲ್ಲದೆ ಸುಸೂತ್ರವಾಗಿ ಬಜೆಟ್ ಅಧಿವೇಶನ ನಡೆಯುವಂತೆ ಮಾಡಿತ್ತು. ನಾನು ಮುಹೂರ್ತ ಇಟ್ಟಿದ್ದೀನಿ, ಸರ್ಕಾರಕ್ಕೆ ಏನೂ ಆಗಲ್ಲ, ನಾನಿಟ್ಟ ಮುಹೂರ್ತದಲ್ಲೇ ಬಜೆಟ್ ನಡೆಯುತ್ತೆ, ನಿಂಬೆಹಣ್ಣಿಂದ ಎಲ್ಲಾನು ಸರಿ ಹೋಗುತ್ತೆ ಅಂತ ಇದೇ ರೇವಣ್ಣನೇ ಹೇಳಿದ್ರು. ಕಾಕತಾಳೀಯ ಎಂಬಂತೆ ಏನೋ ಬಜೆಟ್ ಅಧಿವೇಶನ ಮಾಡೋಕೆ ಕೊಡಬಾರ್ದು ಅಂತ ಬಂದಿದ್ದ ಬಿಜೆಪಿ ನಾಯಕರು ಖಾಲಿ ಕೈನಲ್ಲಿ ಹೋಗಿದ್ರು. ತಮ್ಮ ಕುಮಾರಸ್ವಾಮಿ ಅಣ್ಣ ಇಟ್ಟ ಮುಹೂರ್ತದಲ್ಲೇ ಬಜೆಟ್ ಮಂಡಿಸಿಯೇ ಬಿಟ್ರು. ಹಾ, ಅಂದಹಾಗೆ ರೇವಣ್ಣನ ನಿಂಬೆಹಣ್ಣು ಪವರ್ ಇಲ್ಲಿಗೆ ಮುಗೀತು ಅನ್ಕೋಬೇಡಿ. ಲೋಕ ಕದನದಲ್ಲೂ ರೇವಣ್ಣನ ನಿಂಬೆಹಣ್ಣು ಸಖತ್ ವರ್ಕೌಟ್ ಆಗಿತ್ತು. ಅದ್ರ ಬಗ್ಗೆನೂ ಹೇಳ್ತೀವಿ ನೋಡಿ.
ಪ್ರಜ್ವಲ್ ಗೆಲುವಿನ ಹಿಂದಿತ್ತ ರೇವಣ್ಣನ ನಿಂಬೆಹಣ್ಣಿನ ಪವರ್. ಹಾಸನದಲ್ಲಿ ಪ್ರಜ್ವಲ್ರನ್ನು ಗೆಲ್ಲಿಸಿದ್ದ ನಿಂಬೆಹಣ್ಣು ರೇವಣ್ಣ. ಕಳೆದ ಲೋಕಸಭಾ ರಿಸಲ್ಟ್ ನೋಡಿ ದೋಸ್ತಿಗಳಿಗೆ ಸಿಡಿಲೇ ಬಡದಂತಾಗಿತ್ತು. ದೇವೇಗೌಡರು, ಖರ್ಗೆ ಸೇರಿದಂತೆ ಘಟಾನುಘಟಿ ನಾಯಕರುಗಳೇ ಸೋತು ಸುಣ್ಣ ಹಾಕ್ಬಿಟ್ಟಿದ್ರು. ಆದ್ರೆ ಹಾಸನದಲ್ಲಿ ಮಾತ್ರ ಪ್ರಜ್ವಲ್ ರೇವಣ್ಣ ಗೆದ್ದು ಬಿಗಿದ್ರು. ಇಲ್ಲೂ ಕೂಡ ರೇವಣ್ಣನ ನಿಂಬೆಹಣ್ಣು ಕಮಾಲ್ ಮಾಡಿತ್ತು. 13 ವರ್ಷಗಳ ನಂತರ ರೇವಣ್ಣ ಹಾಸನದಲ್ಲಿ ಕಾಂಗ್ರೆಸ್ ನಾಯಕರ ಮನೆಗೆ ಭೇಟಿ ಕೊಡ್ತಾರೆ. ಕೈ ನಾಯಕರ ಮನವೊಲಿಸುವಲ್ಲಿ ಯಶಸ್ವಿ ಆಗ್ತಾರೆ. ನಿಂಬೆ ಹಣ್ಣಿನಿಂದಲೇ ರಣತಂತ್ರ ಹೆಣೆದ ರೇವಣ್ಣ ಫೈನಲಿ ಲೋಕಸಭಾ ಕದನದಲ್ಲಿ ಮಗನನ್ನು ಗೆಲ್ಲಿಸಿಕೊಂಡು ಬರುವಲ್ಲಿ ಫುಲ್ ಸಕ್ಸಸ್ ಕೂಡ ಆಗ್ತಾರೆ. ಆಪರೇಷನ್ ಕಮಲಕ್ಕೂ ಗುನ್ನ ಇಟ್ಟಿದ್ದ ರೇವಣ್ಣ. ರೇವಣ್ಣನ ನಿಂಬೆಹಣ್ಣಿಗೆ ಆಪರೇಷನ್ ಕಮಲ ಠುಸ್. ರೇವಣ್ಣ ಸೂಪರ್ ಸಿಎಂ ರೀತಿ ವರ್ತಿಸುತ್ತಾರೆ, ಎಲ್ಲಾ ಇಲಾಖೆಯಲ್ಲೂ ಮೂಗು ತೂರಿಸ್ತಾರೆ ಅಂತ ಸಾಲು ಸಾಲು ದೂರುಗಳು ಅವರ ಮೇಲಿದ್ರು ತನ್ನ ನಿಂಬೆಹಣ್ಣಿಂದಾನೇ ಸರ್ಕಾರ ಇಲ್ಲಿವರೆಗೂ ಗಟ್ಟಿಯಾಗಿತ್ತು ಅಂತಾನೆ ರೇವಣ್ಣ ಹೇಳ್ಕೋತಾರೆ. ರಾಜ್ಯದಲ್ಲಿ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತ ಬಿಜೆಪಿ ನಾಯಕರು ಆಪರೇಷನ್ ಕಮಲದ ಮೇಲೆ ಆಪರೇಷನ್ ಕಮಲ ಮಾಡ್ತಾನೆ ಇದ್ರು ಅದ್ಯಾಕೋ ಸಕ್ಸಸ್ಸೇ ಆಗ್ಲಿಲ್ಲ. 5 ಬಾರಿ ಆಪರೇಷನ್ ಕಮಲ ಮಾಡಿ ಕೈ ಸುಟ್ಕೊಂಡ ಕಮಲ ನಾಯಕರ ಫೇಲ್ಯೂರ್ನ ಹಿಂದಿರೋದು ರೇವಣ್ಣನ ನಿಂಬೆಹಣ್ಣು ಟ್ರಿಕ್ಸ್ ಅಂತಾನೆ ಹೇಳಲಾಗುತ್ತೆ. ನಿಂಬೆಹಣ್ಣು ರೇವಣ್ಣ ಇಟ್ಟ ಗುನ್ನಕ್ಕೆ ಬಿಜೆಪಿ ನಾಯಕರ ಆಪರೇಷನ್ ಕಮಲ ಕೂಡ ಠುಸ್ಸಾಯ್ತು ಅಂತಾನೆ ಹೇಳಲಾಗುತ್ತೆ. ಇಷ್ಟೆಲ್ಲ ಕಮಾಲ್ ಮಾಡಿದ್ದ ರೇವಣ್ಣನ ನಿಂಬೆಹಣ್ಣು ಅದ್ಯಾಕೋ ಈ ಸರಿ ಅವರಿಗೆ ಕೈ ಕೊಟ್ಟ ಹಾಗೆ ಕಾಣ್ತಿದೆ. ಅಳೆದೂ ತೂಗಿ ಮುಹೂರ್ತ ಇಟ್ರು ಯಾಕೋ ವರ್ಕೌಟ್ ಆಗೋ ಹಾಗೆ ಕಾಣ್ತಾನೇ ಇಲ್ಲ. ಎಷ್ಟೇ ನಿಂಬೆಹಣ್ಣನ್ನು ಮಂತ್ರಿಸಿದ್ರು ಸರ್ಕಾರ ಉಳಿಯೋ ಲಕ್ಷಣನೇ ಕಾಣುತ್ತಿಲ್ಲ.
ರಾಜೀನಾಮೆಯನ್ನ ವಾಪಸ್ ಪಡಿತಕ್ಕಂಥದ್ದು.
ಸೂಪರ್ ಸಿಎಂ ರೇವಣ್ಣ ತಮ್ಮನ ಸರ್ಕಾರದಲ್ಲಿ ತಮ್ಮದೇ ದರ್ಬಾರ್ ನಡೆಸ್ತಿದ್ರು. ರೇವಣ್ಣ ಮಾಡಿದ ಅದೊಂದು ಎಡವಟ್ಟು ಇವತ್ತು ದೋಸ್ತಿಗಳನ್ನ ಮುಳುಗುವಂತೆ ಮಾಡಿದೆ. ಮಾಂತ್ರಿಕ ರೇವಣ್ಣ ಎಸಗಿದ ಅದೊಂದು ಪ್ರಮಾದ ಏನು? ರೇವಣ್ಣನನ್ನು ಕಂಡ್ರೆ ರೆಬಲ್ಸ್ಗಳು ಕಿಡಿಕಾರೋದೇಕೆ? ಇಲ್ಲಿದೆ ನೋಡಿ ಅದರ ಕಂಪ್ಲೀಟ್ ರಿಪೋರ್ಟ್.
ಪ್ರತಿ ಬಾರಿ ತಮ್ಮ ನಿಂಬೆಹಣ್ಣಿಂದ ಮ್ಯಾಜಿಕ್ ಮಾಡ್ತಿದ್ದ ರೇವಣ್ಣ ಈ ಬಾರಿ ಅದ್ಯಾಕೋ ಫುಲ್ ಡಲ್ ಹೊಡೆದು ಬಿಟ್ಟಿದ್ದಾರೆ. ಈ ಬಾರಿ ರೇವಣ್ಣ ಉಟಕ್ ಬೈಠಕ್ ಮಾಡಿದ್ರು, ನಿಂಬೆಹಣ್ಣಿನಿಂದ ಏನೇ ಮಾಟ ಮಂತ್ರ ಮಾಡಿದ್ರು ಸರ್ಕಾರ ಮಾತ್ರ ಉಳಿಯೋದೇ ಇಲ್ಲ ಅಂತಿದ್ದಾರೆ ಬಿಜೆಪಿ ನಾಯಕರು.
ರೇವಣ್ಣನವರು ಈ ನಾಡಿನ ಜನರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಹೋಮ ಹವನ ಪೂಜೆ ಪುನಸ್ಕಾರ ಮಾಡ್ತಾ ಇಲ್ಲ. ಅವರೇನು ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಕುಟುಂಬದಕ್ಕೋಸ್ಕರ ವಾಮಾಚಾರವನ್ನು ಮಾಡ್ತಾರೆ. ಅವರ ವಾಮಾಚಾರ ದೇವೇಗೌಡರನ್ನ ಬಲಿ ಕೊಡ್ತು. ಮುಂದೆ ಕುಮಾರಸ್ವಾಮಿ ಅಧಿಕಾರನೂ ಸಹ ಬಲಿ ಕೊಡುತ್ತೆ, ಅನುಮಾನ ಇಲ್ಲ. ಬಹುಶಃ ನಾಳೆ ನಾವು ಅಧಿವೇಶನದಲ್ಲಿ ಈ ಸರ್ಕಾರ ಅಂತ್ಯ ಆಗುತ್ತೆ.
ಶ್ರದ್ಧಾಂಜಲಿ ಸಭೆ ಈ ಸರ್ಕಾರ ವಿರುದ್ಧವಾಗಿ ನಾವು ಮಾಡಬೇಕಾಗಿದೆ.
HD Revanna ಕೇವಲ ಸಚಿವ ಮಾತ್ರ ಅಲ್ಲ, ಅವರು ನಿಂಬೆಹಣ್ಣು ರೇವಣ್ಣ, ರಾಜಕೀಯ ಮಾಂತ್ರಿಕ ರೇವಣ್ಣ. ಅಷ್ಟೇ ಅಲ್ಲ, ವಾಸ್ತು ತಜ್ಞರೂ ಹೌದು. ಒಂದ ಎರಡ, ಅಬ್ಬಬ್ಬ ರೇವಣ್ಣ ಅವರದ್ದು ದಶಾವತಾರ. ಇವರನ್ನು ನಟ ಅಂತ ಹೇಳೋಕೆ ಆಗಲ್ಲ, ಇವರನ್ನು ನಟ ಭಯಂಕರ ಅಂತಾನೆ ಹೇಳಬಹುದು. ಇವತ್ತು ದೋಸ್ತಿ ಸರ್ಕಾರ ಈ ರೀತಿ ಬೀದಿಗೆ ಬಂದು ಬೀಳೋಕೆ ಕಾರಣ ಅಂದ್ರೆ ಅದು ರೇವಣ್ಣ. ದೋಸ್ತಿಗಳಿಗೆ ಸೆಡ್ಡು ಹೊಡೆದು ರಾಜೀನಾಮೆ ಕೊಟ್ಟಿರುವ ಅತೃಪ್ತರು ತಮ್ಮ ರಾಜೀನಾಮೆಗೆ ಕಾರಣ ಅಂದ್ರೆ ಅದು ರೇವಣ್ಣ ಅಂತ ಬೊಟ್ಟು ಮಾಡಿ ತೋರಿಸ್ತಾರೆ. ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಅಂದ್ರೆ ಅದು ರೇವಣ್ಣನ ದುರಾಡಳಿತ ಅಂತ ಆಕ್ರೋಶ ಹೊರಹಾಕ್ತಾರೆ. ಸರ್ಕಾರದ ಎಲ್ಲಾ ಇಲಾಖೆಯಲ್ಲೂ ರೇವಣ್ಣ ಹಸ್ತಕ್ಷೇಪ. ರೇವಣ್ಣನ ದುರಾಡಳಿತದಿಂದ ಬೇಸತ್ತ ಕೈ ನಾಯಕರು. ಇವತ್ತು ದೋಸ್ತಿ ಸರ್ಕಾರ ಮೂರು ದಿಕ್ಕಿಗೆ ಹರಿದು ಹಂಚಿ ಹೋಗಿದೆ. ರೆಬೆಲ್ ಶಾಸಕರು ವಿಶ್ವಾಸಮತ ಯಾಚನೆ ವೇಳೆ ಕೈಕೊಟ್ಟಿದ್ದೇ ಆದಲ್ಲಿ ದೋಸ್ತಿ ಸರ್ಕಾರ ಬೀಳೋದು ಶತಸಿದ್ಧ. ಈ ಎಲ್ಲ ಅವಾಂತರಕ್ಕೆ, ಅನಾಹುತಗಳಿಗೆ ಮುನ್ನುಡಿ ಹಾಡಿದ್ದೇ ರೇವಣ್ಣ ಅನ್ನೋ ಮಾತಿದೆ. ರೇವಣ್ಣ ಲೋಕೋಪಯೋಗಿ ಸಚಿವ ಆದರೂ ಎಲ್ಲ ಇಲಾಖೆಯಲ್ಲೂ ಹಸ್ತಕ್ಷೇಪ ಮಾಡ್ತಿದ್ರು. ಪ್ರತಿಯೊಂದು ಇಲಾಖೆಗಳ ಅಧಿಕಾರಿಗಳನ್ನು ವರ್ಗಾವಣೆ ಮಾಡುವುದರಲ್ಲಿಯೂ ರೇವಣ್ಣ ಮೂಗು ತೂರಿಸ್ತಿದ್ರು. ಒಂದ್ ಕಡೆ ದೋಸ್ತಿ ಸರ್ಕಾರದ ಪತನಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದ್ರೆ, ಈ ಕಡೆ ರೇವಣ್ಣ ಮಾತ್ರ ಕೂಲ್ ಕೂಲಾಗಿ ಎಲ್ಲ ಇಲಾಖೆಗಳ ಅಧಿಕಾರಿಗಳಿಗೆ ಪ್ರಮೋಷನ್ ಮತ್ತು ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಪಿಡಬ್ಲ್ಯೂಡಿಯ 100ಕ್ಕೂ ಹೆಚ್ಚು ಅಧಿಕಾರಿಗಳಿಗೂ ಬಡ್ತಿ ನೀಡಿದ್ದಾರೆ. ಕೆಲವೊಂದು ಇಲಾಖೆಯಲ್ಲಿ ಸಂಬಂಧಪಟ್ಟ ಸಚಿವರ ಅನುಮತಿಯನ್ನು ಕೇಳದೇನೆ ಅಧಿಕಾರಿಗಳ ವರ್ಗಾವಣೆ ಮಾಡಿದ್ದಾರೆ.
ನಾನು ಹತ್ತಾರು ಬಾರಿ ನಿಮ್ಮ ಕಚೇರಿಗೆ ಬಂದಲ್ಲ ಸರ್, ಏನಾದ್ರು ನಮ್ಮ ಇಲಾಖೆ ವರ್ಗಾವಣೆಗಳು ಮಾಡಿದ್ರೆ ನನ್ನೊಂದು ಮಾತು ಕೇಳಿದ್ದೀರಾ? ನಾನೊಬ್ಬ ಮಂತ್ರಿಯಾಗಿ ಏನಕ್ಕೆ ಮಾಡಿದ್ರ ನನ್ನ ಮಂತ್ರಿ ನೀವು? ನನ್ನ ಮಂತ್ರಿ ನನ್ನ ಇಲಾಖೆ ನೀವು ಆಡಳಿತ ಮಾಡೋದ, ನೀನು ನಿನ್ನ ತಮ್ಮ. ನನಗೇನಾದ್ರೂ ಸ್ವಾತಂತ್ರ್ಯ ಇದೆಯಾ ಕೆಲಸ ಮಾಡ್ಲಿಕ್ಕೆ?
ಇದರೊಂದಿಗೆ ಮೊನ್ನೆ ಮೊನ್ನೆಯಷ್ಟೇ ಗೃಹ ಸಚಿವ ಎಂಬಿ ಪಾಟೀಲ್ ಅವರ ಗೃಹ ಇಲಾಖೆಯಲ್ಲೂ ಮೂಗು ತೂರಿಸಿ ಅಧಿಕಾರಿಗಳ ವರ್ಗಾವಣೆಗೆ ಮುಂದಾಗಿದ್ರು. ರೇವಣ್ಣನ ಈ ವರ್ತನೆಯಿಂದ ಕೈ ನಾಯಕರು ಬೇಸತ್ತು ಹೋಗಿದ್ರು. ಇಲ್ಲಿವರೆಗೂ ಸರ್ಕಾರಕ್ಕೆ ಯಾರ್ಯಾರು ಗುಡ್ ಬೈ ಹೇಳಿದ್ದಾರೋ, ಯಾರ್ಯಾರನ್ನು ದೋಸ್ತಿಗಳು ಸಂಧಾನ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೋ ಅವರೆಲ್ಲರೂ ಬೊಟ್ಟು ಮಾಡಿ ತೋರಿಸಿರೋದು ರೇವಣ್ಣನ ಮೇಲೆ. ಇಷ್ಟು ದಿನ ವಾಸ್ತು ರೇವಣ್ಣ, ನಿಂಬೆಹಣ್ಣು ರೇವಣ್ಣ, ಮಾಂತ್ರಿಕ ರೇವಣ್ಣ ಆಗಿದ್ದವರು ಈಗ ನಟ ಭಯಂಕರ ರೇವಣ್ಣ ಆಗಿ ಅತೃಪ್ತರನ್ನು ಕಾಡ್ತಿದ್ದಾರೆ. ರೇವಣ್ಣನ ಈ ವರ್ತನೆಯಿಂದಲೇ ದೋಸ್ತಿಯಲ್ಲಿ ಭೂಕಂಪನ ಸೃಷ್ಟಿಯಾಗಿದೆ. ರೇವಣ್ಣನ ಈ ವರ್ತನೆಗೆ ದೋಸ್ತಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ವಿರುದ್ಧ ಸೆಟೆದು ನಿಂತಿದ್ದಾರೆ. ಹೀಗಾಗಿ ಜಪ್ಪಯ್ಯ ಅಂದ್ರು ತಾವು ಸರ್ಕಾರಕ್ಕೆ ಮಾತ್ರ ಮರಳಿ ಬರಲ್ಲ, ರೇವಣ್ಣನ ಕ್ವಾಟ್ಲೆ ಸಹಿಸಿಕೊಂಡಿರೋದಕ್ಕೆ ಆಗಲ್ಲ ಅಂತ ಹರಿಹಾಯ್ದಿದ್ದಾರೆ. ದೋಸ್ತಿಗಳ ಪಾಲಿಗೆ ಬಿಜೆಪಿ ನಾಯಕರು ವಿಲನ್ ಆದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ರೇವಣ್ಣ ಮಾತ್ರ ರಾವಣನಂತೆ ಕಾಡ್ತಿದ್ದಾರೆ.
ರೇವಣ್ಣನ ವಿರುದ್ಧ ಅತೃಪ್ತರು ಸಿಡಿದೆದ್ದಿದ್ದಾರೆ. ದೋಸ್ತಿಗಳು ಏನೇ ತಿಪ್ಪರ್ಲಾಗ ಹೊಡೆದ್ರು ನಾವು ಮಾತ್ರ ಸರ್ಕಾರಕ್ಕೆ ಮರಳಿ ಬರಲ್ಲ ಅಂತ ಶಪಥ ಮಾಡಿದ್ದಾರೆ. ತಮ್ಮ ರಾಜೀನಾಮೆಗೆ 12 ಕಾರಣ ಕೊಟ್ಟಿದ್ದು ರೇವಣ್ಣನ ಮೇಲೂ ದೂರು ನೀಡಿದ್ದಾರೆ. ರೇವಣ್ಣನ ವಿರುದ್ಧ ರೆಬಲ್ಸ್ಗಳು ಮಾಡಿದ ಆರೋಪವೇನು? ಇವೆಲ್ಲದರ ಕುರಿತು ಡೀಟೇಲ್ಸ್ ಇಲ್ಲಿದೆ ನೋಡಿ.
ರಾಜೀನಾಮೆಯನ್ನ ವಾಪಸ್ ಪಡಿತಕ್ಕಂಥದ್ದು ಇಲ್ಲ.
ಅತೃಪ್ತ ಶಾಸಕರು ಮತ್ತೆ ಸರ್ಕಾರದ ವಿರುದ್ಧ ಸಿಡಿದು ನಿಂತಿದ್ದಾರೆ. ಜಪ್ಪಯ್ಯ ಅಂದ್ರೂ ದೋಸ್ತಿ ಸರ್ಕಾರಕ್ಕೆ ಮಾತ್ರ ಮರಳಲ್ಲ ಅಂತಿದ್ದಾರೆ. ತಮ್ಮ ನಿರ್ಧಾರ ಅಚಲ ಅಂತಿದ್ದಾರೆ. ಕಾಂಗ್ರೆಸ್ ನಾಯಕರು ಯಾರೇ ಮನವೊಲಿಸೋಕೆ ಬಂದ್ರೂ ನಾವು ಮಾತ್ರ ಮತ್ತೆ ಸರ್ಕಾರದ ಜೊತೆ ಕೈಜೋಡಿಸಲ್ಲ ಅಂತಿದ್ದಾರೆ. ಯಾಕಂದ್ರೆ ಮತ್ತೆ ಸರ್ಕಾರಕ್ಕೆ ಮರಳಿ ಬಂದ್ರೆ ರೇವಣ್ಣನ ಕ್ವಾಟ್ಲೆ ಕಿರಿಕಿರಿ ಎದುರಿಸಬೇಕಾಗುತ್ತೆ ಅನ್ನೋದು ಅವರ ಅಭಿಪ್ರಾಯ. ರೇವಣ್ಣನ ಅತಿಯಾದ ಹಸ್ತಕ್ಷೇಪದಿಂದ ಬೇಸತ್ತಿರುವ ಅತೃಪ್ತ ಶಾಸಕರು ಮತ್ತೆ ಸರ್ಕಾರಕ್ಕೆ ಬರೋದಿಲ್ಲ. ಸಿದ್ದುನೇ ಹೋಗಿ ಕನ್ವಿನ್ಸ್ ಮಾಡಿದ್ರು ಸಿದ್ದು ಆಪ್ತರು ಅವರ ಮಾತನ್ನೂ ಕೇಳ್ತಿಲ್ಲ. ಕಾಂಗ್ರೆಸ್ ನಾಯಕರಿಗೆ ಸಿಎಂ ಪಟ್ಟ ಕೊಟ್ಟರು ಕೂಡ ರೇವಣ್ಣ ತಮ್ಮ ದರ್ಬಾರ್ ನಡೆಸೇ ನಡೆಸ್ತಾರೆ ಅನ್ನೋ ಆತಂಕ ಅತೃಪ್ತರಲ್ಲಿ ಮನೆ ಮಾಡಿದೆ. ಈಗ ತಮ್ಮ ರಾಜೀನಾಮೆಗೆ 12 ಕಾರಣ ಕೊಟ್ಟಿರುವ ಅತೃಪ್ತ ಶಾಸಕರು ರೇವಣ್ಣನ ವಿರುದ್ಧವೂ ದೂರು ನೀಡಿದ್ದಾರೆ. ರೇವಣ್ಣನ ಅತಿಯಾದ ಹಸ್ತಕ್ಷೇಪದಿಂದಲೇ ಸರ್ಕಾರಕ್ಕೆ ಈ ದುರ್ಗತಿ ಬಂದಿದೆ ಅಂತ ದೂರಿದ್ದಾರೆ. ಕುಮಾರಸ್ವಾಮಿ ಸರ್ಕಾರ ಬಚಾವ್ ಮಾಡಬೇಕು ಅಂತ ಪಣ ತೊಟ್ಟಿದ್ರೆ ಈ ಕಡೆ ರೇವಣ್ಣನೇ ಸರ್ಕಾರ ಉರುಳಿಸ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಇಷ್ಟು ದಿನ ವಾಸ್ತು ರೇವಣ್ಣ, ನಿಂಬೆಹಣ್ಣು ರೇವಣ್ಣ ಆಗಿದ್ದ ರೇವಣ್ಣ ಈಗ ಅತೃಪ್ತರ ಪಾಲಿಗೆ ವಿಲನ್ ರೇವಣ್ಣ ಆಗಿದ್ದಾರೆ.
ವಿಶ್ವಾಸಮತ ಸಾಬೀತು ಮಾಡ್ತೀವಿ ಅಂತ ಕುಮಾರಣ್ಣ ರಣತಂತ್ರ ಹೂಡಿ ಬಿಜೆಪಿಗೆ ಚಮಕ್ ಕೊಡೋಕೆ ಹೋದ್ರು. ಆದ್ರೆ ಅತೃಪ್ತ ಶಾಸಕರು ಕೊಟ್ಟ ಡೋಸ್ಗೆ ಕುಮಾರಣ್ಣ ಫುಲ್ ಡಲ್ ಹೊಡೆದು ಬಿಟ್ಟಿದ್ದಾರೆ. ಸದ್ಯದ ಪಾಲಿಟಿಕಲ್ ಡ್ರಾಮಾ ನೋಡಿದ್ರೆ ದೋಸ್ತಿ ಸರ್ಕಾರ ಬೀಳೋದು ಗ್ಯಾರಂಟಿ ಅನ್ಸುತ್ತೆ ಅಂತ ಹೇಳ್ತಾ ಈ ಹೊತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ news18 Kannada. ಜಾಲ ನಮ್ಮದು, ಬಲ ನಿಮ್ಮದು.